ಮರ ಒಟ್ಟು ಮೂಜಿ ವಿಭಾಗ ಕಟ್ಟುವೆರು. ಒಂಜಿ ಕನಪಲೆ ತೆರ್ಲೆಗ್, ಬೊಕ್ಕ ಬಲ್ಲದ ಎಲ್ಯ, ಬಲ್ಲದ ಮಲ್ಲ. ಐಕೆ ಮರ ಕಟ್ಟುನೊಂದು ಪನ್ಪಿನ. ಒಂಜಿ ದೇವಸ್ಥಾನದ ಉಲಾಯಿ ಪೋಪುನಾಗ ನಮ್ಮ ಏತ್ ಪವಿತ್ರವಾದ ಉಪ್ಪ ಅವೇ ರೀತಿದ ಕ್ರಮ ಮೂಲ ಪಾಲನೆ ಆಪಿನಂಚಿತ್ತಿನ. ಮೂಲ ನಮ್ಮ ಚಪ್ಪಲ್ ಪಾಡಂದೆ ಬರ್ಪಿನಂಚಿತ್ತಿನ ಕ್ರಮ.
ನುಗದಿ ಒಂದು ಇಪ್ಪುನು, ನುಗದಿ ಒಂದು ಇಪ್ಪುನ ಚಿತ್ನ ಕ್ರಮ.
ಮರತ ಗ್ಯಾಪ್ ಇತ್ತು ಅದೇ ಗ್ಯಾಪ್ ನೀರು ನುಗಪುರ ತೂದು ಐಕ್ ಬೋಡ ಇಲಾಖೆ ಮೆಜರ್ಮೆಂಟ್ ಹಿಡಿದು ದೀಪಿನಿ.
ಇತ್ತೆ ಎಂಚ ಅಕಲ್ ನಿಕ್ಲು ಪೂರ ಎಂಚ ಕಲ್ತೀನಿ?
ನಮ್ಮ ಹಿರಿಯಾಕುಲು ಎಂಚ ತಶ್ಮಾತ ಕೊರ್ಪೇರು ಅವೇ ಪ್ರಕಾರ ಆ ಸಾತಿ ನಮ್ಮ ನಡ್ಕೊಂಡ್ ಪೋಪಿನಂಚಿತ್ತಿನ ಕ್ರಮ.
ಈ ಜವನೇರ್ ಪೂರ ಕಲ್ಪೇರ ತೀರೆಗೆ ಪಂಡ್ ಕೊರ್ಪೇರ?
ಇತ್ತೆ ಉಂದು ಅತ್ತೆ.
ಓ ಓ.
ಗೀಟುನ.
ಈಲ ಈಲ ಅಶ್ವತ್ಲ ಗೀಟ್ ಗೀಟದೊಂದು ಅಂದಾಜು ಆತಾರ.
ಗೀಟ್ ನೆಟ್ಟು ನೆತ್ತೆ ಮಂಡೆ ಹೋಗುಜವು ಅವು ಗೀಟ ಮಂಡೆ ನಕಲು.
ಮೊಬೈಲ್.
ಮೊಬೈಲ್.
ಈರೆಗ್ ಏರ್ ಇಷ್ಟ ನೆಟ್? ಪಪ್ಪನಿಗೆ ಏನ್ ನತ್ತಪ್ಪ ಐಟ್ ಎರುಕ್ಲೇಟ್ ಏರ್ ಇಷ್ಟ?
ರಂಗ.
ರಂಗ ರಂಗ ಏರ್ ಪಲ್ಲೆ ತೋಜ್ಪಲ್ಲೆ. ಅರೆ ಕೊಂಚ ಕಿಚ್ಕೊಲ್ಲೆ. ಹಾ, thank you. ಈರೆಗೆ ಏರ್ ಇಷ್ಟ ನೆಟ್? ಪೊಪ್ಪಡ ಅತ್ತಮ್ಮ ಎರುಕುಲೇಟ್ ಏರ್ ಇಷ್ಟ ಕೆನ್ನಿ?
ಗೋಪಾಲ್.
ನಮ್ಮಲ್ಪ ಎಲ್ಲೆಲ್ಲೇ ಜೋಕುಲ್ಲ ಕಂಬಳ ದೊಡ್ಡ ಇಪ್ಪರು ಬಮ್ಮನೆಗೆ ಅಕ್ರ ಜನ ಸಾಕ್ಷಿ. ಕಂಬಳ ಕ್ಷೇತ್ರಡು ಬಾರಿ ಪುಗಾರ್ತಿನ ಪಡೆ ಚಿತ್ನ ಬಾಲಯ ತಿಂಗಳಾಡಿ ಮೊಗರ್ಗುತ್ತು ಈ ಟೀಮ್ಲು ಬರೋಲ್ಲ. ಇಂದೆ ತೊಟ್ಟುಗಿತ್ತೆ ನಿಖಲ್ ಮಾತ ತೂವೊಂದಿಪ್ಪುನ ಚಿತ್ನ ದೃಶ್ಯದಾದ ಅಂದ ಪಂಡ ಮರ ಸುಂದುನ ಆತಂದಾಂಡ ಐಕೊಂಜಿ ಐತ ಮಲ್ಪುನ ಚಿತ್ನ ದಾದ ಮಾತ ಕ್ರಮ ಉಂಡು. ಆ ಕ್ರಮವನ್ನು ಮಲ್ತೊಂದುಲ್ಲೇರು ಬಾರಿ ಶಿಸ್ತುಡು. ಐಕ ಐತವೇ ಆಯ್ನಂಚಿತ್ನ ಒಂಜಿ ರೀತಿ ನೀತಿ ಉಂಡು. ಆ ರೀತಿ ನೀತಿನ ಪಾಲನೆ ಮಲ್ತೊಂದು ಮಲ್ತೊಂದು ಇಪ್ಪುನಂಚಿತ್ನ ಕ್ರಮ ತುಲೆ. ಅವು ಐಕ್ ಬಾರಿ ಶಿಸ್ತುಡು ಐನ್ ಮಲ್ಪೋಡು ಆಪುಂಡು. ಐಕ್ ಮಾತೆರ್ಲ ಕೈ ಪಾಡ್ರೆಜ್ಜಿ ಗೊತ್ತಿತ್ನಕ್ಲು ಮಾತ್ರ ಕೈ ಪಾಡೋಡುಂದಲುಂಡು. ಅಕ್ಲು ಮಾತ ಎಂಚ ಐತ ಕ್ರಮ ಎಂಚ ದಾನ ಕತೆ ಅಂತ ಪನ್ಪುನಿತ ಬಗ್ಗೆ ಎಲ್ಲ ಪಾತೆರ್ಪಾಗ ಐತೊಟ್ಟಿಗೆ ಆ ಕ್ರಮ ಮಲ್ತೊಂದುಲ್ಲೇರು. ಐನ್ ಎಂಚ ದಾನ ಕತೆ ಬೊಕ ದುಂಬೆ ಎಂಚ ಎತ್ತಂದು ಇತ್ತೆ ಎಂಚ ಉಂಡು ಇತ್ತೆ ಎಂಚ ಆಂಡ್ ಇಂದೆತ ಬಗ್ಗೆ ಮಾತೆತ ಬಗ್ಗೆ ಎಲ್ಲ ಪಾತೆರ್ಪಾಗ ಆಯ್ತ ಕಡೆತ ಒಂಜಿ ಎಲ್ಲಿಯ ಕ್ರಮಲೇನು ಕೇಂದ್ ತೂಕ.
ನಿತಿನ್ರೆ, ಒಂದು ದಾದಂದು ಇಂದು ಎಂಚ ಕ್ರಮ ಎಂಚ?
ಒಂದು ಮರತ ಎರ್ಲು ಬಂದು ಮರತ ರಡ್ಡು ವಿಭಾಗ ಬರ್ಪುಂಡು. ಮರ ಒಟ್ಟು ಮೂಜಿ ವಿಭಾಗ ಕಟ್ಟುವೆರು. ಒಂಜಿ ಕನಪಲೆ ಎರ್ಲೆಗ್, ಬೊಕ್ಕ ಬಲ್ಲದ ಎಲ್ಯ, ಬಲ್ಲದ ಮಲ್ಲ, ಮೂಜಿ ವಿಭಾಗಕ್ಕೂ ನಮ್ಮ ಮರ ಕಟ್ಟುವ. ಸೊ ಐಟಿತ ನಮ್ಮ ಬಲ್ಲದ ಎಲ್ಯ ವಿಭಾಗಡು ಪಾರ್ಟಿಸಿಪೇಟ್ ಮಲ್ತೊಂದಿಲ್ಲ. ನೆತ್ತ ಕ್ರಮದಾದ ಬಣ್ಣ ನೆಟ್ಟು ನಾಯರ್ದ ಎರ್ಲೆಗ್ ಮರ ಒಂಚ ಒಂಜಿ ಪೈಪ್ ತಲಕ ಸ್ಟೀಲ್ ಪೈಪ್ ದೀದಾಗ ಬಲ್ಲು ಸುತ್ತು ನಂಚಿತ್ತಿನ ಕ್ರಮ ಇಚ್ಚಿ. ನಾ ಭರತ್ ಎರ್ಲೆಗ್ ಮಾತ್ರ ಅಂಚೆ ಸುತ್ತುನ. ಅಂಚೆ ದಾದ ಕಟ್ಟಿರ್ತುಲೆ ಐಕೆ ಮರ ಕಟ್ಟುನೊಂದು ಪನ್ಪಿನಿ. ಐ ದಾದ ಬಣ್ಣ ಮತ್ತದ ಎರು ಫಸ್ಟ್ ಟೇಪು ದೀದು ಮತ್ತದ ಎರುಕು ಕಟ್ಟದು, ಅಲ್ತದ ಬೊಕ್ಕ ಐತ ನೆತ್ತಿ ಬಲ್ಲು ಪೂರ ಕಟ್ಟದ ಅಲಂಕಾರ ಆಯ್ನ ಬೊಕ್ಕ ಉಲಾಯ್ದ ಎರುಕು ಕಟ್ಟುನ ಕ್ರಮ. ಅಲ್ತದ ಉಲಾಯ್ದ ಎರು ಕಟ್ಟದಾದ ಅಲ್ತದ ಬೊಕ್ಕ ನುಗ ದೀದು ಬೊಕ್ಕ ಬಲ್ಲು ಕಟ್ಟುನ ಅಂಚಿತ್ತಿನ ಕ್ರಮ.
ಬಲ್ ಕಟ್ಟುಂಚಿತ್ತಿನ ಕ್ರಮ. ಓಕೆ, ಎಂದಕ್ಕಿತ್ತೆ ಒಂದೆಟ್ಟೊಂಜಿ ಆ ದುಂಬುದ ಕ್ರಮನ ಪಾಲನೆ ಮಲ್ತೊಂದು ಬರ್ಪರತೆ. ಒಂದು ಏತ್ ಶಿಸ್ತುಡು ಮಲ್ಪುನಂಚಿತ್ತಿನ ಬೇಲೆ?
ಒಂದು ಒಂಜಿ ದೇವಸ್ಥಾನದ ಉಲಾಯಿ ಪೋಪುನಾಗ ನಮ್ಮ ಏತ್ ಪವಿತ್ರವಾದ ಉಪ್ಪ ಅವೇ ರೀತಿದ ಕ್ರಮ ಮೂಲ ಪಾಲನೆ ಆಪಿನಂಚಿತ್ತಿನ. ಒಂಜಿ ಈತ ಈ ಒಂಜಿ ವಟಾರೊಡುದ ನಮ್ಮ ನೆತ್ತಲ ಈತ ಟೆಂಟ್ ಅಂದ್ ಪನ್ಪ ನಮ್ಮ ನಾರ್ಮಲ್ ಆದ್. ಬಟ್ ಆ ಎರು ಕಟ್ಟುನಂಚಿತ್ತಿನ ಜಾಗದಲ್ಲೇ ಬರ್ಪುಂಡ ಒಂಜಿ ಚಪ್ಪಲ್ ಸಮೇತ ಪಾಡ. ನಮ್ಮ ಚಪ್ಪಲ್ ಪಾಡಂದೆ ಉಲಾಯಿ ಪೋಪಿನ ಒಂಜಿ ಇತ್ತ ಇಲ್ಲದೊಲ ಇಲ್ಲ ಪಾಡುವೆರ್. ಅಂಡ ನಮ್ಮ ಪೋಪಿನ ದೇವಸ್ಥಾನದಲ್ಲೇ ಮಾತ್ರ ಚಪ್ಪ ದೇವದ ಕೋನೆಗ ದೇವಸ್ಥಾನದಲ್ಲೇ. ಬಟ್ ಮೂಲ ನಮ್ಮ ಚಪ್ಪಲ್ ಪಾಡಂದೆ ಬರ್ಪಿನಂಚಿತ್ತಿನ ಕ್ರಮ. ಬೊಕ್ಕ ನೆಟ್ಟು ಪ್ರತಿಯೊಂಜಿ ದೇವರೆಲ್ಲ ನಮ್ಮ ವಾವಾ ದೇವರೇ ಮತ್ತು ನಂಬುವ ಅಕ್ಲೆನ ಪೂಜೆ ಪುನಸ್ಕಾರ ಮಲ್ತದ ಅಕ್ಕನ ಪ್ರಸಾದಕ್ಕಂತ ಪಾಡುನಂಚಿತ್ತಿನ ಕ್ರಮಲ ಉಂಡು ಮೂಲ ಉಂಡು. ಬೊಕ್ಕ ಕೆಲವು ಅಲಂಕಾರ ಮಲ್ಪುನಂಚಿತ್ತಿನ ವಸ್ತುಲ್ ದಾದಂಡು ಐಕ್ಲೆಗ್ಲ ಐಕ್ಲೇನ ಆಯ್ನ ಒಂಜಿ ರೀತಿ ನೀತಿ ಉಂಡು. ಅವೇ ಪ್ರಕಾರ ನಡ್ತೊಂದು ಪೋಪ. ಐಟ್ ಒವೆಲ್ಲ ಒಂಜಿ ಕ್ರಮ ತಪ್ಪಂದೆ ಆಯ ಪ್ರಕಾರ ನಡ್ತೊಂದು ಪೋಪನ. ಇಲ್ಲದ ಯಜಮಾನೆ ಬತ್ತದ ಆಯೆ ದೇವೇರ್ನ ಪ್ರಸಾದಕ್ಕಂತ ಪಾಡುನಂಚಿತ್ತಿನ ಪೂರ ವಿಧಿತ್ತ ಕ್ರಮಲ ಮೂಲ ನಮ್ಮ ನಡ್ತೊಂದು ಪೋಪ. ಅಲ್ಲೈತೆ ನುಗದಿ ಒಂದು.
ನುಗದಿ ಒಂದು ಪುನು, ನುಗದಿ ಒಂದು ಪುನಂಚಿತ್ತಿನ ಕ್ರಮ. ಈತೆ ನುಗದಿ ಪುನ ಐಡ್ದು ಬುಕ್ಕ ಒಂದು ನುಗದಿದ್ದು ಅವ ಅಂದಣ್ಣ.
ಕೋಡಿ ಬಂದ್ರೆ ಬಲ್ಲು ಕಟ್ಟನ ಬರ್ಪುಂಡು. ಅವೇನು ಪೂರ ಕಟ್ಟದು ಆತನಗ ಇರೆಗ್ ನುಗ ಪೂರ ಐಕ್ ಬೋಡ ಇಲಕ ಏತು ಗ್ಯಾಪ್ ಬೋರ್ಡು, ಮರತ ಗ್ಯಾಪ್ ಏತು ಅತೆ ಗ್ಯಾಪ್ ಇರೆ ನುಗ ಪೂರ ತೂದು ಐಕ್ ಬೋಡ ಇಲಕ ಮೆಜರ್ಮೆಂಟ್ ಹಿಡ್ದು ದೀಪಿನಿ. ಐಕೆಲ್ಲ 32 ಇಂಚ್ ಬರ್ಪುಂಡು, 36 ಇಂಚ್ ಬರ್ಪುಂಡು. ಆ ಕಂಜಿಲೆಗೆ ಒಂದು ಸೈಜ್, ಮಲ್ಲೆಗೆ ಒಂದು ಸೈಜ್. ಆ ಸೈಜ್ ಪ್ರಕಾರ ನುಗರ್ ಪೂರ ರೆಡಿ ಮಲ್ತ ಐಕ್ ತಕ್ಕ ಮರಲ ಸರಿ ಸೈಜ್ ಮಲ್ತದ್ದು ಐತ ಪ್ರಕಾರನೇ ಕಟ್ಟುನಂಚಿತ್ತಿನ ಕ್ರಮ.
ಓಕೆ, ಇತ್ತೆ ನಿಖಲು ಇಂದೆಟ್ ಒಂಜಿ ಬಾರಿ ಹಿರಿಯಾಕುಲು ಉಲ್ಲೇರಿ, ಐತೊಟ್ಟುಗು ಜೋಕುಲು ಉಲ್ಲೇರಿ. ಜೋಕುಲು, ಹಿರಿಯಾಕುಲು, ಜವನೇರು ಪೂರ ಸೇರೊಂದು ಮಲ್ಪಂಚಿತ್ತ ಕ್ರಮ ಆತೆ. ಇತ್ತೆ ಎಂಚ ಅಕಲ್ ನಿಖಲು ಪೂರ ಎಂಚ ಕಲ್ತೀನಿ?
ಒಂದು ಬಣ್ಣ ದುಂಬುದಕುಲು ಎಂಚ ಮಲ್ತೊಂದು ಬೈದಾರ ಅವೇನು ಅಂತ ತೂದು ಅಕುಲು ಪಂಡಿನೇನು ಮತ್ತೆ ಕೇಂದು ನಮ್ಮಲ್ಲ ನಡ್ತೊಂದು ಪೋಂದಿಲ್ಲ. ನಮ್ಮ ಹಿರಿಯಾಕುಲು ಎಂಚ ತಶ್ವಾದ ಕೊರ್ಪಾರ ಅವೇ ಪ್ರಕಾರ ಆ ಸಾದಿ ನಮ್ಮ ನಡ್ತೊಂದು ಪೋಪಿನ ಅಂಚಿತ್ತಿನ ಕ್ರಮ ಮೂಲ ಕಮಲ.
ನಮಸ್ತೆ ನಮಸ್ತೆ. ಈರೆಗ ಆ ಒಂದೊಂದು ಪಂಡ್ರನಿ ದಾನೆಗೆ ಪುದರಿಂಚ?
ಓಬೆ ಪೂಜಾರಿ.
ಓ.
ವೇಣೂರು ಗುಂಡೂರಿ.
ವೇಣೂರು ಗುಂಡೂರಿ. ಓ, ಎಂಕಲ್ ಊರ್ದಾರಿ?
ಅಂದು.
ಅಂದ್ ಎಂಕಲ್ ಅಂಚಿ.
ಅಂದೆ.
ಹಾ, ಒಂದು ಬೆಳ್ತಂಗಡಿ.
ಅನ್ನ.
ಒಂದು ಎಂಚ ಎಂದೈತೈತೆ ಇಂದು ಪೂರ ಎಂಚ ಕ್ರಮ?
ಎಲ್ಲ ಬರುತ್ತಾ ಬರ ಕಂಜಿಲು.
ಇತಿ ಈ ಜವನೇರ್ ಪೂರ ಕಲ್ಪೇರ ತೀರೆಗೆ ಪಂಡ ದೊರ್ಪೇರ?
ನಾ ಜವನೇರು ಕಲ್ಪೊಂದು ಕಲ್ಪವನು ಅಣ್ಣ ಒಕರೆ ಮಂಡ್ಯಡ್ ಒರಿ ಅವು ಒಂಜಿ ಮಂಡೆ ಇಂಚು ಹೋಗುನು, ಒಂಜಿ ಇಂಚು ಹೋಗುನು.
ಬೊಕ್ಕ ಇತ್ತೆ ಇತ್ತೆ ಉಂದು ಅತ್ತೆ.
ಅವು ಮೊಬೈಲ್ ದಾಂದದ? ಓ ಓ.
ಗೀಟುನ.
ಹಾ?
ಗೀಟುನ.
ಇಂದ ಸರಿ ತುಲ ಕವಿ ಗೀಟುನಗೆ.
ನೆಟ್ಟೆ.
ಈಲ ಈಲ ಅಶ್ವತ್ಲ ಗೀಟ್ ಗೀಟದೊಂದು ಅಂದಾಜ್ ಆತಾರ. ಆ ಗೀಟು ಹಿಡ್ದು ದಾದ?
ಗೀಟು ನೆಟ್ಟದಂದ್ರೆ ನೆತ್ತೆ ಮಂಡೆಗೆ ಹೋಗುಜವು ಅವು ಗೀಟು ಮಂಡೆ ನಕಲ್ನ.
ಮೊಬೈಲ್.
ಮೊಬೈಲ್.
ಇತ್ತೆ ಮೊಬೈಲ್ ಅಂತ ಅಲ್ಲ ಇರಂದದ. ಇತ್ತೆ ಆಗ್ಲಿಗೆ ಈ ಮೊಬೈಲ್ ಹಿಡ್ದ ಅದು ಕ್ರಮ ಪಣ್ಣವರಕ್ಕೆ ಏನು ಇರ?
ಏನು ಬೇರೆ ಬೊಕ್ಕರ್ಗೆ ಎನ್ನಕ ಮರ ಮರತು ಹೋಗು ನಾವು.
ಬೊಕ್ಕರ ಏನ ಮರತು?
ಮರತು ಹೋಗುನು.
ಹಾ, ತುಕ ಬಾಬಾ ಇಡಲೆ ಇಡಲಿ ಬಲ್ಲಿ. ಈರೆಗ್ ಏರ್ ಇಷ್ಟ ನೆಟ್?
ಪಪ್ಪ.
ಪಪ್ಪನಿಗೆ ನತ್ತಪ್ಪ ಆಯ್ತು. ಎರುಕ್ಲೇಟ್ ಏರ್ ಇಷ್ಟ?
ರಂಗ.
ರಂಗ ರಂಗ ಏರು ಪನ್ಲೆ ತೋಜ್ಪಲೆ. ರಂಗ ಆರೆ ಅರ್ಧ ಅರ್ಧ ಇಷ್ಟ.
ಪಾಪ.
ದಾಯ್?
ಪಾಪ.
ಪಾಪ ಪಾಪನಾ ಬಜಿ ಪಾಪನಾ ದಾದಮ್ಮ ದಾಳ ಅನ್ಬಿಜಿರಾರೆ ತುಗಾರನಾರ ಬೋದು ಮುಟ್ಲಿ. ಮನಿ ಪೂಜೆರಾ? ಅರೆ ಕೊಂಚ ಕಿಚ್ಕೊಲ್ಲೆ. ಹಾ, thank you. ತುಲೆ ಈ ತೆಲ್ಯ ಈ ತೆಲ್ಯ ಪೊಣ್ಣಗ್ ಏತ್ ಇಂಟ್ರೆಸ್ಟ್ ಉಂಡು ಈರೆಗ್ ಆ ರಂಗೆ ಬಲಿಪುನ ಬರೋ ತೂಪಾರೇರು? ಹಾಂ, ಇಲ್ಲ ಇಲ್ಲ, ಈರೆ ರಂಗೆ ಕಿದೆ ಟಿಪ್ನ ಪೋಪರ ಪೋದ್ದಾದನ್ ಪೋರ್.
ಕುಟು ಕೊಡ್ಪೆ.
ಬೈಪಾಡುವ.
ಬೈಪಾಡುವಾರ? ಕೈ ಕೊರ್ಲೆ. ಎಸ್, ಬೈಪಾಡುವರಿಗೆ. ಆ ಈರ್ನ ಬುದರ್ ಎಂಚಮ್ಮ?
ದಿಶಾಂತ್.
ಈರೆಗೆ ಏರ್ ಇಷ್ಟ ನೆಟ್? ಈರೆಗ್ಲ ಪೊಪ್ಪನೇನಾ? ಏರ್ ಇಷ್ಟ ಪಂದೆ?
ಪಪ್ಪ.
ಹ?
ಪಪ್ಪ.
ಪೊಪ್ಪಡ ಅತ್ತಮ್ಮ, ಎರುಕುಲೇಡ್ ಏರ್ ಇಷ್ಟ ಕೆನ್ನಿ?
ಗೋಪಾಲ್.
ಹ? ಏರು?
ಗೋಪಾಲ್.
ಗೋಪಾಲ ನಿತ್ಯ ಇಂಬೋದು ಮುಟ್ಟೋಲ್ಯಾ ಆಬುಜ ದೈ?
ಜೋರ್.
ಜೋರ್ಲೇನಾ? ಆ ಜೋರ್ ಇಪ್ಪುನ ಗೋಪಾಲ ಇದೆ ಇಷ್ಟ? ಈರು ಓ ಕ್ಲಾಸ್?
ನಾಲ್ನೇ.
ನಾಲ್ನೇ. ಬೆಳೆಯುವ ಸಿರಿ ಮೊಳಕೆಯಲ್ಲಿ ತುಲೆ ಎಂಚ ನಮ್ಮಲ್ಪ ಎಲ್ಲೆಲ್ಲೇ ಜೋಕುಲ್ಲ ಕಂಬಳ ದೊಟ್ಟುಗು ಇಪ್ಪರು ಬಮ್ಮನೆಗೆ ಅಕ್ಲ ಜನ ಸಾಕ್ಷಿ ಐತೊಟ್ಟುಗು ಈ ಕ್ರಮದ ಬಗ್ಗೆ ಎಲ್ಲ ಪಂಡಿರಿ. ಬಾಲಯ ತಿಂಗಳಾಡಿ ಬೊಕ್ಕ ಮೊಗರು ಗೊತ್ತದಾಕ್ಲ ಒಟ್ಟು ಸೇರಿದ ಇಪ್ಪುನ ಚಿನ್ನ ಟೀಮು ಮಾತರೆಗಳ ಎಡ್ಡೆ ಆಡೊಂದು ಪನ್ನೊಂದು ಎಂಗ್ಲೊಟ್ಟಿಗೂ ಪಾತ್ರನಿಗೆ ನಿಗ್ಲಿಗೆ ಪ್ರೀತಿಪೂರ್ವಕ ಧನ್ಯವಾದ ಅನ್ಪನ್ನೊಂದು ಕವಿರಾಜ್ ನೊಟ್ಟುಗು ದಾಮೋದರ ದೊಂಡಲೆ, suddi news Puttur.
That's my gadget. Let's go have some fun then.
Introducing the hot and techy Brezza SCNG. Cool new SCNG tech for a cool new generation.